ರೇಡಿಯೋ ಕ್ಲಬ್ ಆಸ್ತಿತ್ವಕ್ಕೆ ಗ್ರಾಮೀಣ ಭಾರತಿ ಎಫ್ಎಂ ಕೇಂದ್ರದಲ್ಲಿ ಆರಂಭ. ವಿಶ್ವ ರೇಡಿಯೋ ದಿನಾಚರಣೆ. ಗಂಗಾವತಿ ನಗರದ ದೀಪ ಸಮಾಜ ಸೇವಾ ಕೇಂದ್ರದ ಗ್ರಾಮೀಣ ಭಾರತಿ F M radio station ninety point ಫೋರ್ನಲ್ಲಿ ಶುಕ್ರವಾರ ವಿಶ್ವ ರೇಡಿಯೋ ದಿನಾಚರಣೆಯ ಅಂಗವಾಗಿ ರೇಡಿಯೋ ಕ್ಲಬ್ ರಚಿಸಲಾಯಿತು. ನಿಲಯ ನಿರ್ದೇಶಕ ಶ್ರೀ ರಾಘವೇಂದ್ರ ತುನಾ ಅವರ ಅಧ್ಯಕ್ಷತೆಯಲ್ಲಿ ಮೊದಲ ಸಭೆಯನ್ನು ನಡೆದಿದ್ದು, ಈ ಸಭೆಯಲ್ಲಿ ಶಿಕ್ಷಣ ಕ್ಷೇತ್ರದಿಂದ ಎ ಕೆ ಮಹೇಶ್ ಕುಮಾರ್, ಬ್ಯಾಂಕಿಂಗ್ ಕ್ಷೇತ್ರದಿಂದ ಟಿ ಆಂಜನೇಯ, ವೈದ್ಯಕೀಯ ಕ್ಷೇತ್ರದಿಂದ ಡಾಕ್ಟರ್ ವೀಣಾ ಸತೀಶ್, ಕೃಷಿ ವಿಜ್ಞಾನ ಕ್ಷೇತ್ರದಿಂದ ಡಾಕ್ಟರ್ ರಾಘವೇಂದ್ರ ಎಲಿಗಾರ್, ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಯಾಗಿ ಸರ್ವೇಶ್ ವಸ್ತ್ರದ್, ಸಾಹಿತ್ಯ ವಲಯದಿಂದ ರಾಘವೇಂದ್ರ ದಂಡಿನ, ಕನ್ನಡ ಸಂಶೋಧಕರಾದ ಡಾಕ್ಟರ್ ಸೋಮಕ್ಕ ಮೊದಲಾದವರು ಪಾಲ್ಗೊಂಡಿದ್ದರು. ಉರಗ ತಜ್ಞ ರಾಘವೇಂದ್ರ ಶಿರಿಗೇರಿ ಮತ್ತು ಮಹಾವೀರ ಬಾಗ್ರೇಜ್ ಕಾರ್ಯಕಾರಿಣಿ ಮಂಡಳಿ ಸದಸ್ಯರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಪರಿಸರ, ಕೃಷಿ, ಶಿಕ್ಷಣ, ಸಮಾಜದ ಸ್ವಾಸ್ಥ್ಯ, ಇತಿಹಾಸ, ಕಲೆ, ಸಾಹಿತ್ಯ ಮೊದಲಾದ ಕ್ಷೇತ್ರಗಳಲ್ಲಿ ಗಣನೀಯ ಕೆಲಸ ಮಾಡಲು ನಿರ್ಧರಿಸಿದವು. ठರಾವು ಪಾಸ್ ಮಾಡಲಿಸಿ ಮಾಡಲಾಯಿತು.
ಎಲ್ಲರಿಗೂ ವಿಶ್ವ ರೇಡಿಯೋ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ಗಂಗಾವತಿಯ ಗ್ರಾಮೀಣ ಭಾರತಿ ನೈಂಟಿ ಪಾಯಿಂಟ್ ಫೋರ್ ಎಫ್ ಎಂನ ನಿಲಯದಲ್ಲಿ ಇಂದು ವಿಶ್ವ ರೇಡಿಯೋ ದಿನಾಚರಣೆಯ ವಿಶೇಷ ಒಂದು ಸಭೆಯನ್ನು ಕರೆಯಲಾಗಿದ್ದು, ಗಂಗಾವತಿ ರೇಡಿಯೋದಿಂದ the ರೇಡಿಯೋ ಕ್ಲಬ್ ಅಂತಕ್ಕಂಥ ಒಂದು ವಿಶೇಷ ಕ್ಲಬ್ ಅನ್ನ ಇವತ್ತು ರೇಡಿಯೋ ದಿನಾಚರಣೆಯ ಸಂದರ್ಭದಲ್ಲಿ ರಚಿಸಲಾಯಿತು. ವಿಶೇಷವಾಗಿ ಈ ಕ್ಲಬ್ನಲ್ಲಿ ಗಂಗಾವತಿಯ ವೈದ್ಯಕೀಯ ಕ್ಷೇತ್ರದಿಂದ ಡಾಕ್ಟರ್ ವೀಣಾ ಸತೀಶ್ ಮೇಡಮ್ ಅವರು ಹಾಗೂ ಕೆ ವಿ ಕೆನ ಹಿರಿಯ ವಿಜ್ಞಾನಿಗಳಾದಂಥ ರಾಘವೇಂದ್ರ ಎಲಿಗರ್ ಸರ್ ಅವರು, ಡಾಕ್ಟರ್ ರಾಘವೇಂದ್ರ ಎಲಿಗರ್ ಅವರು ಹಾಗೂ ವಿಶೇಷ ಆರ್ಥಿಕ ಸಲಹೆಗಾರರು ಆಗಿರ್ತಕ್ಕಂಥ ಟಿ ಆಂಜನೇಯ ಅವರು, ಸೇಂಟ್ ಪಾಲ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಸರ್ವೇಶ್ ವಸ್ತ್ರದವರು, ಎ ಕೆ ಮಹೇಶ್ ಅವರು ಹಾಗೂ ಡಾಕ್ಟರ್ ನಮ್ಮ ಸೋಮಕ್ಕ ಅವರು ಹಾಗೂ ರಾಘವೇಂದ್ರ ದಂಡಿನವರು, ಈ ಎಲ್ಲ ತಜ್ಞರೊಂದಿಗೆ ಒಂದು ರೇಡಿಯೋ ಕ್ಲಬ್ ಅಂತಕ್ಕಂಥದ್ದನ್ನ ಇವತ್ತು ಗಂಗಾವತಿ ರೇಡಿಯೋ ನಿಲಯದಲ್ಲಿ ರಚನೆ ಮಾಡಲಾಗಿದೆ. ಸಭೆಯ ಮೂಲಕ ಎಲ್ಲರೂ ಸರ್ವಾನುಮತದಿಂದ ಈ ಒಂದು ಕ್ಲಬ್ ಅನ್ನ ರಚಿಸಲಾಗಿದೆ. ಗಂಗಾವತಿಯ ಸರ್ವಾಂಗೀಣ ಅಭಿವೃದ್ಧಿಯ ಬಗ್ಗೆ ವಿಶೇಷ ಚಿಂತನೆಗಳನ್ನ, ಅಧ್ಯಯನಗಳನ್ನ ನಡೆಸುವುದರ ಮೂಲಕ, ವಿಶೇಷ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವುದರ ಮೂಲಕ ಗಂಗಾವತಿಯ ಸಮುದಾಯದ ಅಭಿವೃದ್ಧಿಗೆ ಈ ಒಂದು ರೇಡಿಯೋ ಕ್ಲಬ್ ಶ್ರಮಿಸುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ, ಇವತ್ತು ಇವತ್ತಿನಿಂದ ಈ ಒಂದು ರೇಡಿಯೋ ಕ್ಲಬ್ ಕಾರ್ಯನಿರ್ವಾಹಕ ಮಂಡಳಿಯ ಸಮಿತಿ ಮುಂದಿನ ಒಂದು ವರ್ಷದ ಅವಧಿಗೆ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳ್ತಾ, ವಿಶೇಷವಾಗಿ ಕ್ಲಬ್ಬಿನ ಕುರಿತು ನಮ್ಮ ಡಾಕ್ಟರ್ ವೀಣಾ ಸತೀಶ್ ಮೇಡಮ್ ಅವರು ಒಂದೆರಡು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ವಿಶ್ವ ರೇಡಿಯೋ ದಿನಾಚರಣೆಯ ಅಂಗವಾಗಿ ಈ ದಿನ ರೇಡಿಯೋ ಕ್ಲಬ್ನ ಆರಂಭವಾಗಿದೆ. ಇದರಲ್ಲಿ ಎಲ್ಲರೂ ನಾವೆಲ್ಲರೂ ಸಮಾಜದ ಸುಧಾರಣೆಗಾಗಿ ವಿವಿಧ ಉದ್ದೇಶ ಇಟ್ಕೊಂಡು ವಿವಿಧ ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ಜನರಿಗೆ ಉಪಯೋಗವಾಗುವಂಥ ಕಾರ್ಯಕ್ರಮಗಳನ್ನ ಒಂದು ವರ್ಷಕ್ಕೆ ನಿಯೋಜಿಸ್ತಾ ಇದ್ದೀವಿ. ಇದರ ಸದುಪಯೋಗವನ್ನ ಗಂಗಾವತಿಯ ಭಾಗದವರು ಮತ್ತೆ ಕರ್ನಾಟಕ ಜನತೆಗೂ ತಲುಪಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನ ಆಶಿಸ್ತೇನೆ. ಎಲ್ಲರ ಸಹಕಾರ ನಮ್ಮೊಂದಿಗಿರ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊತೇನೆ.
ಜೊತೆಗೆ ರಾಘವೇಂದ್ರ ಎಲಿಗರ್ ಸರ್ ಒಂದೆರಡು ಮಾತುಗಳನ್ನು ಹಂಚಿಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳು. ಆ, ಇವತ್ತು ಒಂದು ಕಾರ್ಯಕಾರಿಣಿ ಸಮಿತಿ ಸಮಿತಿ ಸಭೆಯನ್ನ ಇವತ್ತು ಮಾಡಲಾಯಿತು ಗ್ರಾಮೀಣ ಭಾರತಿ ರೇಡಿಯೋದಿಂದ. ಆ, ಇಲ್ಲಿ ನಾನಾ ಕ್ಷೇತ್ರಗಳ ವಿವಿಧ ಒಂದು ಏನು ಸೇವೆ ಸಲ್ಲಿಸಿದಂತ ಎಲ್ಲ ಗಣ್ಯರು ಭಾಗವಹಿಸಿದ್ರು. ಮುಂದಿನ ದಿನಗಳಲ್ಲಿ ಈ ರೇಡಿಯೋ ಏನಪ್ಪಾ ಅಂತಂದ್ರೆ ಎಲ್ಲ ಗ್ರಾಮೀಣ ಭಾಗಗಳಲ್ಲಿ ಮತ್ತು ಶಹರ ಪ್ರದೇಶಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಸಲ್ಲಿಸಿದವರು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ವಿಷಯ ಮಂಡನೆಗಳು ಇರ್ತವೆ ಮತ್ತೆ ಏನು ಸುಧಾರಣೆ ಆಗಬೇಕು ಮತ್ತೆ ಗ್ರಾಮೀಣ ಜನತೆಗೆ ಏನೇನು ಅನುಕೂಲಗಳಾಗಬೇಕಂತ ಈ ರೇಡಿಯೋದಿಂದ ಆಗಲಿ ಅಂತ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ.
ಇನ್ನ ಆರ್ಥಿಕ ಸಲಹೆಗಾರರಾಗಿ ಅಪಾರ ಸೇವೆ ಸಲ್ಲಿಸಿರುವಂತಹ ಟಿ ಆಂಜನೇಯ ಸರ್ ಒಂದೆರಡು ಮಾತುಗಳನ್ನು ಹಂಚಿಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಗಂಗಾವತಿ ಜನತೆಗೆ ಈ ಇವತ್ತಿನ ದಿನ ಈ ರೇಡಿಯೋ ದಿನದ ಶುಭಾಶಯಗಳು. ಇವತ್ತಿನ ದಿನ ಈ ಒಂದು ಗ್ರಾಮೀಣ ಭಾರತಿ ರೇಡಿಯೋ ಕೇಂದ್ರದಲ್ಲಿ ಇಲ್ಲಿ ಹಲವಾರು ವಿವಿಧ ರಂಗಗಳಲ್ಲಿ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಮತ್ತು ಹಲವಾರು ಅಪಾರ ಜ್ಞಾನ ಹೊಂದಿರತಕ್ಕಂಥ ಶಿಕ್ಷಣ, ಆರೋಗ್ಯ, ವೈದ್ಯಕೀಯ ಮತ್ತು ಇನ್ನಿತರ ಹಲವಾರು ರಂಗಗಳಲ್ಲಿ ಸೇವೆ ಸಲ್ಲಿಸುತ್ತಂಥವರು ಕಾರ್ಯಕಾರಿ ಮಂಡಳಿ ಇದ್ದು, ಈ ಕಾರ್ಯಕಾರಿ ಮಂಡಳಿ ಒಂದು ಗಂಗಾವತಿ ಮತ್ತು ಇತರ ರಾಜ್ಯದ ಎಲ್ಲ ಮೂಲೆ ಮೂಲೆಯ ಜನಕ್ಕೆ ಈ ರೇಡಿಯೋ ಮುಖಾಂತರ ಹಲವಾರು ಕಾರ್ಯಕ್ರಮಗಳು ಜೊತೆಗೆ ಹಲವಾರು ಸಭೆ ಸಮಾರಂಭಗಳ ಮೂಲಕ ಜಾಗೃತಿ ಮೂಡಿಸುವಂಥದ್ದು ಮತ್ತು ಸರ್ಕಾರ ಮತ್ತು ಇಲಾಖೆಗಳ ಮುಖಾಂತರ ದೊರೆಯುವ ಸೌಲಭ್ಯಗಳಿರ್ಬೋದು ಮತ್ತು ಹಲವಾರು ಜಾಗೃತಿ ಕಾರ್ಯಕ್ರಮ ಮೂಡಿಸುವಂಥ ಕಾರ್ಯಕ್ರಮ ಈ ರೇಡಿಯೋ ಕ್ಲಬ್ ಮಾಡ್ತಾ ಇದೆ ಅಂತ ಹೇಳ್ತಾ, ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾವು ಆಶಿಸುತ್ತಾ ಈ ದಿನದ ರೇಡಿಯೋ ದಿನದ ಶುಭಾಶಯಗಳನ್ನು ಮತ್ತೊಮ್ಮೆ ಎಲ್ಲರಿಗೂ ತಿಳಿಸಿ, ಈ ಒಂದು ಕಾರ್ಯಕಾರಿ ಮಂಡಳಿ ಮುಂದಿನ ಒಂದು ವರ್ಷದಲ್ಲಿ ಹಲವಾರು ಸೇವೆಗಳನ್ನು ಸಲ್ಲಿಸಲಿಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರವನ್ನು ಬಯಸ್ತಾ ಇದ್ದೇವೆ.
ವಿಶೇಷವಾಗಿ ಶೈಕ್ಷಣಿಕ ಸಂಸ್ಥೆಯನ್ನ ನಡೆಸಿರ್ತಕ್ಕಂಥ ಸರ್ವೇಶ್ವರದವರು ಒಂದೆರಡು ಮಾತುಗಳನ್ನ ರೇಡಿಯೋ ಕ್ಲಬ್ ಬಗ್ಗೆ ಹಂಚಿಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ರೇಡಿಯೋ ಕ್ಲಬ್ ಆಗಿರೋದಕ್ಕಾಗಿ ಇದಕ್ಕೆ ಮಾಡಿರ್ತಕ್ಕಂಥ ರೂವಾರಿ ಆಗಿರ್ತಕ್ಕಂಥ ರಾಘವೇಂದ್ರ ತೋನ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕ್ಲಬ್ ಬರೇ ಮಾತ್ರ ಅಲ್ಲದೆ ಬರೇ ಟೆಂಪ್ರರಿ ಅಲ್ಲ, ಇದು ಮಾಡಿ ತೋರಿಸುವಂತ ಕೆಲಸಗಳನ್ನು ಮಾಡಿ ತೋರಿಸುವಂತ ಕ್ಲಬ್ ಆಗಲಿ, ಆ ರೀತಿ ಆಗುತ್ತೆ ಅನ್ನುವಂಥ ರೀತಿಯಿಂದ ನಾವೆಲ್ಲರೂ ತನು ಮನ ಧನದಿಂದ ಕೆಲಸ ಮಾಡ್ತೀವಿ. ಯಾಕಂದ್ರೆ ಬರೇ ಸಮಾಜವನ್ನು ಅಂಕುಡೊಂಕುಗಳನ್ನು ಸರಿಯಾಗಿ ಮಾಡುವುದಲ್ಲ, ಅದಲ್ಲದೆ ಸಾಮಾಜಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯಿಂದ ಜನಕ್ಕೆ ಒಂದು ಜನ ಜಾಗೃತಿಯ ಒಂದು ಕಾರ್ಯಕ್ರಮಗಳ ಮುಖಾಂತರ ಜನರಲ್ಲಿ ಒಂದು ಒಳ್ಳೆ ಇಂಟ್ರೆಸ್ಟ್ ಬರಬೇಕು. ಈ ಹೌದಪ್ಪ, ಇದು ಈ ರೀತಿ ನಾವು ಮಾಡಿದ್ರೆ ಚೆನ್ನಾಗಿರುತ್ತಲ್ಲ, ಇದು ಸಮಾಜದಲ್ಲಿ ಅಂಕುಡೊಂಕುಗಳನ್ನು ಸರಿಯಾಗಿ ಮಾಡುವಂತ ಕಾರ್ಯಕ್ರಮದಲ್ಲಿ ಇವರು ಸಹ ಭಾಗಿಯಾಗಿದ್ದಾರೆ ಅನ್ನುವಂಥ ರೀತಿಯಿಂದ ನಾವೆಲ್ಲರೂ ಕೆಲಸ ಮಾಡುವಂಥದ್ದು ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸದಸ್ಯತ್ವವನ್ನು ತೆಗೆದುಕೊಂಡು ಈ ಕಾರ್ಯಕಾರಿ ಮಂಡಳಿ ಮಾಡಿದ್ದಾರೆ. ಅದಕ್ಕಾಗಿ ಒಂದು ವರ್ಷ ನಾವು ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೇವೆ. ಇದರ ನಾಯಕತ್ವ ವಹಿಸಿರ್ತಕ್ಕಂಥ ರಾಘವೇಂದ್ರ ತುನಾದವರಿಗೆ ಮತ್ತು ಅವರ ಎಲ್ಲ ಕೆಲಸ ಕೆಲಸ ಮಾಡತಕ್ಕಂಥ ಎಲ್ಲರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ವಿಶೇಷವಾಗಿ ಶೈಕ್ಷಣಿಕ ಚಿಂತಕರಾದಂಥ ಎ ಕೆ ಮಹೇಶ್ ಅವರು ರೇಡಿಯೋ ಕ್ಲಬ್ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ತಾರೆ.
ಮೊದಲನೇದಾಗಿ ಎಲ್ರಿಗೂ ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳು. ಗಂಗಾವತಿಯ ಸುದೈವ ಒಂದು ಕ್ಲಬ್ ಅನ್ನ ಈ ಒಂದು ಶುಭ ದಿನದಿಂದ ಪ್ರಾರಂಭ ಮಾಡಲಾಗಿದೆ. ಈ ಒಂದು ರೇಡಿಯೋ ಕ್ಲಬ್ಗೆ ಎಲ್ಲ ನಮ್ಮ ಗಂಗಾವತಿಯ ಸುತ್ತಮುತ್ತಲಿನ ಎಲ್ಲ ಜನತೆ ಸದಸ್ಯರಾಗೋದ್ರ ಮೂಲಕ, ಕೇಳುಗರಾಗೋದ್ರ ಮೂಲಕ ಈ ಒಂದು ಭಾಗದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣೀಕರ್ತರಾಗಬೇಕು. ವಿಶ್ವ ಮಟ್ಟದಲ್ಲಿ ಈ ಒಂದು ಕಿಷ್ಕಿಂಧೆ ಭಾಗ ಗುರುಸ್ತಕ್ಕಂಥ ಕೆಲಸ ನಮ್ಮ ರೇಡಿಯೋ ಸಂಸ್ಥೆ ಮಾಡುತ್ತೆ. ನಾವು ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳೋದ್ರಂದ್ರೆ, ತಾವೆಲ್ಲರೂ ಸದಸ್ಯರಾಗೋದ್ರ ಮೂಲಕ ಈ ಒಂದು ಸಂಸ್ಥೆಯನ್ನ ಪೂರಕವಾಗಿ ತಮ್ಮ ಸಹಕಾರವನ್ನು ನಿರೀಕ್ಷೆ ಮಾಡ್ತಿದ್ವಿ. ಎಲ್ಲರಿಗೂ ಧನ್ಯವಾದಗಳು.
ಇನ್ನು ಗಂಗಾವತಿಯ ಹಿರಿಯ ಸಾಹಿತಿಗಳು, ಬರಹಗಾರರಾಗಿರ್ತಕ್ಕಂಥ ರಾಘವೇಂದ್ರ ದಂಡಿನವರು ರೇಡಿಯೋ ಕ್ಲಬ್ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ವಿಶ್ವ ರೇಡಿಯೋ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಈ ಶುಭ ದಿನದಂದು ರೇಡಿಯೋ ಕ್ಲಬ್ ಅನ್ನ ದೀಪಾ ಸಮಾಜ ಸೇವಾ ಕೇಂದ್ರದ ಕೊಡುಗೆ ಆದಂತಹ ಗ್ರಾಮೀಣ ಭಾರತಿ ಎಂದು ರಚನೆ ಮಾಡಿದೆ. ಒಟ್ಟು ಹನ್ನೊಂದು ಜನ ಸದಸ್ಯರಿದ್ದೀವಿ ಇದಕ್ಕೆ. ಈ ಸದಸ್ಯರ ಸಂಖ್ಯೆ ತುಂಬಾ ಕಡಿಮೆ ಅಂತಂದ್ರೆ, ಆದ್ರೆ ಮಾಡ್ತಕ್ಕಂಥ ಕೆಲಸ ಬಹಳ ದೊಡ್ಡದಿದೆ. ಆ, ಈ ಸಂಸ್ಥೆಯ ಕನಸುಗಳು ಬಹಳ ದೊಡ್ಡವಿವೆ. ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು ಎನ್ನುವಂಥದ್ದು ಮಹದಾಕಾಂಕ್ಷೆಯನ್ನ ಈ ಒಂದು ಸಂಸ್ಥೆ ಒಳಗೊಂಡಿದೆ. ಅದು ಶಿಕ್ಷಣ ಇರ್ಬೋದು, ಕೃಷಿ ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಆರ್ಥಿಕ ಪ್ರಗತಿ ಇರ್ಬೋದು, ಒಟ್ಟು ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ನಮ್ಮ ಕ್ಲಬ್ ತನ್ನದೇ ಆದಂತಹ ಹಲವಾರು ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡಿದೆ. ಇವತ್ತು ಮೊದಲೇ ದಿವಸ, ಇನ್ನೂ ಒಂದು ವರ್ಷದ ಪಯಣ ನಮ್ಮ ಕಣ್ಣು ಮುಂದಿದೆ. ನಾವೆಲ್ಲರೂ ಇದರ ಅಭಿವೃದ್ಧಿಗಾಗಿ ಖಂಡಿತವಾಗ್ಲೂ ಚೆನ್ನಾಗಿಯೇ ಕೆಲಸ ಮಾಡ್ತೀವಿ. ಇದಕ್ಕೆ ಎ ಕೆ ಮಹೇಶ್ ಕುಮಾರ್ ಅವರು ಹೇಳಿದಂತೆ ಆ ಕೇಳುಗರು ಇದಕ್ಕೆ ಸದಸ್ಯರಾಗಿ ಎಲ್ಲ ರೀತಿಯಿಂದಲೂ ನಮಗೆ ಸಹಕಾರ ಕೊಡಬೇಕಂತಂದು ಹೇಳ್ತಾ ಮತ್ತೊಮ್ಮೆ ರೇಡಿಯೋ ದಿನದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇನೆ.
ಕನ್ನಡ ಸಂಶೋಧಕರಾದಂಥ ಡಾಕ್ಟರ್ ಸೋಮಕ್ಕ ಅವರು ರೇಡಿಯೋ ಕ್ಲಬ್ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ರೇಡಿಯೋ ಕ್ಲಬ್ಬನ್ನು ಆರಂಭ ಮಾಡಿದ್ದೀವಿ. ಸುಮಾರು ಹನ್ನೊಂದು ಜನ ಸದಸ್ಯರನ್ನ ಇಟ್ಕೊಂಡು ಬೇರೆ ಬೇರೆಯ ಕ್ಷೇತ್ರಗಳಲ್ಲಿ ಜ್ಞಾನವನ್ನು ಹೊಂದಿರತಕ್ಕಂಥವರನ್ನು ಆಯ್ಕೆ ಮಾಡಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳ ಕುರಿತು ಜನಗಳಿಗೆ ತಳಮಟ್ಟದಿಂದ ಮುಟ್ಟಿಸುವಂತಹ ಒಂದು ಕಾರ್ಯಕ್ರಮವನ್ನು ಅಥವಾ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಸರ್ವತೋಮುಖ ಬೆಳವಣಿಗೆಗೋಸ್ಕರ ಒಂದು ಆಲೋಚನೆಯನ್ನು ಇಟ್ಕೊಂಡು ಈ ಕೆಲಸವನ್ನ ಖಂಡಿತವಾಗಿಯೂ ರಾಘವೇಂದ್ರ ತುನಾ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ಅವರಿಗೆ ಬಹಳ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಗಂಗಾವತಿಯ ಎಲ್ಲ ಕೇಳುಗರು ಮತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಎಲ್ಲ ಕೇಳುಗರು ಕೂಡ ಈ ನಮ್ಮ ನೈಂಟಿ ಪಾಯಿಂಟ್ ಫೋರ್ ಎಫ್ ಎಮ್ನ ಕೇಳುಗರಾಗಿ, ಸದಸ್ಯರು ಆಗಿ ಕೂಡ ಈ ಈ ಒಂದು ರೇಡಿಯೋದ ಎಲ್ಲ ಕಾರ್ಯಕ್ರಮಗಳನ್ನ ನೀವು ಕೇಳ್ತಾ ಅದರ ಸದುಪಯೋಗವನ್ನು ನೀವೆಲ್ಲರೂ ಪಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಈ ಒಂದು ವರ್ಷದ ಈ ಸಮಿತಿಯಲ್ಲಿರ್ತಕ್ಕಂಥ ಸರ್ವ ಸದಸ್ಯರು ಕೂಡ ಎಲ್ಲಾ ರೀತಿಯ ಒಂದು ಕೆಲಸಗಳನ್ನ, ಜನರಿಗೆ ಮುಟ್ಟಿಸುವಂತ ಕೆಲಸಗಳನ್ನ ನಾವು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಕೇಳುಗರು ಇದರ ಸದುಪಯೋಗವನ್ನು ನೀವೆಲ್ಲರೂ ಪಡ್ಕೊಳ್ತೀರಿ ಅಂತ ಹೇಳಿ ಆಶಿಸ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು, ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ.